ನನ್ನ ಫೇವ್ರೇಟ್ ಪನ್ನೀರ್. ಇದು ಸಾಫ್ಟಾಗಿ ಸಖತ್ತಾಗಿರುತ್ತೆ. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ food ವ್ಲಾಗ್ನಲ್ಲಿ ನಾನೊಂದು easy high protein weight loss stir ಫ್ರೈನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಸೊ ಸ್ಯಾಲೆಡ್ಗಳನ್ನು ನಾನು ತುಂಬ ವೆರೈಟಿ ಸ್ಯಾಲೆಡ್ಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ, ಒಳ್ಳೆ ಫೈಬರ್ ಸಿಗುತ್ತೆ, ಮತ್ತು ಯಾವುದೇ ರೀತಿಯಾದಂತಹ ಕ್ರೇವಿಂಗ್ಸ್ ಇರೋದಿಲ್ಲ. ಅದು ತಿನ್ಬೇಕು ಇದು ತಿನ್ನಬೇಕು ಅಂತ ಏನೂ ಅನ್ಸೋದಿಲ್ಲ. ಇದು ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗತ್ತೆ. ಆ್ಯಂಡ್ ವೆಯ್ಟ್ ಲಾಸ್ ಮಾಡಲಿಕ್ಕೆ ಇದು ಒಂದು ಸೂಪರ್ food ಅಂತ ಹೇಳ್ಬೋದು. ನಾನು ಈ ಈಸಿ ಸ್ಟೀರ್ ಫ್ರೈನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಫಸ್ಟ್ ಒಂದು ಪ್ಯಾನ್ನ ಕಾಯ್ಲಿಕ್ಕೆ ಇಡೋಣ. ಅದಕ್ಕೆ ಎಣ್ಣೆನ ಹಾಕೋಬೇಕು. ನಾನಿಲ್ಲಿ ಒಲಿವ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕು ಅಂದರೆ ನಾರ್ಮಲ್ Cooking ಆಯಿಲ್ ಆದರೂ ಯೂಸ್ ಮಾಡ್ಬೋದು. ಒಂದು ಟೀ ಸ್ಪೂನ್ ಅಷ್ಟು ಹಾಕೊಳ್ಳೋಣ. ಇದಕ್ಕೆ ಒಂದು ಆರರಿಂದ ಎಂಟು ಬೆಳ್ಳುಳ್ಳಿ ಹೆಸಲನ್ನ ಈ ಥರ ಉದ್ದುದಕ್ಕೆ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಇದನ್ನು ಲೈಟಾಗಿ ಈ ಥರ ಹುರ್ಕೋಬೇಕು. ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದಕ್ಕೆ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಇದು ಅಷ್ಟೇ, ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಥರ್ಟಿ ಸೆಕೆಂಡ್ಸ್ ಬೇಯಿಸ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಮಶ್ರೂಮ್ ತಗೊಂಡಿದ್ದೀನಿ. ಅದನ್ನು ತೊಳೆದ್ಬಿಟ್ಟು ಈ ಥರ ತೆಳುವಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಒಂದು ಅರ್ಧ ಕ್ಯಾರೆಟು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೂರು ಬೇಬಿ ಕಾರ್ನ್. ಸೊ ಇದು ಹಾಕೋದ್ರಿಂದ ನನಗೆ ತುಂಬ ಇಷ್ಟ ಆಗುತ್ತೆ. ನಿಮಗೆ ಯಾವ ತರಕಾರಿ ಬೇಡವೋ ಅಥವಾ ಇಲ್ವೋ ಅದನ್ನು ಸ್ಕಿಪ್ ಮಾಡ್ಬೋದು. ಸೊ ಈ ಮೂರನ್ನ ಕಟ್ ಮಾಡ್ಕೊಂಡಿದ್ದೀನಿ, ಈಗ ಹಾಕ್ಕೊಂಬಿಡೋಣ.
ಫ್ರೆಂಡ್ಸ್, ನಾನಿಲ್ಲಿ ಇಬ್ಬರಿಗಾಗೋಷ್ಟು ಮಾಡ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೋಬಹುದು.
ನನಗಂತೂ ಇತ್ತೀಚೆಗೆ ನೈಟ್ ಡಿನ್ನರ್ ಮಾಡ್ಕೊಳ್ಳೋದು ತುಂಬ ಈಸಿ ಆಗಿಬಿಡುತ್ತೆ, ತುಂಬ ಫಾಸ್ಟಾಗಿ ಆಗುತ್ತೆ. ಅದೇನಾಗುತ್ತೆ ಗೊತ್ತಾ, ಇಷ್ಟೊಂದು ಕಲರ್ಫುಲ್ ವೆಜ್ಜಸ್ ಎಲ್ಲ ಇರೋದ್ರಿಂದ ತಿನ್ಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಇದಿಷ್ಟಕ್ಕೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ನೋಡಿ. ಉಪ್ಪು ಹಾಕಿದ್ಮೇಲೆ ಈ ಥರ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಡೋಣ. ಜಸ್ಟ್ ಒಂದು ಥರ್ಟಿ ಸೆಕೆಂಡ್ಸ್ ಹಾಗೆ ಬಿಡಬೇಕು. ಫ್ರೆಂಡ್ಸ್, ಈಗ ಒಂದು ಥರ್ಟಿ ಸೆಕೆಂಡ್ಸ್ ಆಗಿದೆ. ನಾವು ಮಶ್ರೂಮ್ ಹಾಕಿದ್ದೀವಲ್ವ, ಅದರಿಂದನೇ ನೀರು ಬಿಡತ್ತೆ. ಆವಾಗ ಅದರಿಂದನೇ ನೀರು ಬಿಡೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಕುಕ್ ಆಗತ್ತೆ ನೋಡಿ.
ಈಗ ಇದಕ್ಕೆ ಉಳಿದಿರೋ ತರಕಾರಿಗಳನ್ನ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಆರರಿಂದ ಎಂಟು ಬೀನ್ಸ್, ಊಟಿ ಬೀನ್ಸ್ ಅಂತ ಹೇಳ್ತಾರಲ್ವ, ಅದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿರತ್ತೆ ಈ ಸ್ಯಾಲೆಡ್ಗಳಿಗೆಲ್ಲ. ಸೊ ಅದನ್ನು ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಹಂಡ್ರೆಡ್ ಗ್ರಾಮ್ನಷ್ಟು ಪನ್ನೀರ್ನ ಈ ಥರ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿದ್ದೀನಿ. ಇದು ಒಂದು ಒಂದು ಹಂಡ್ರೆಡ್ ಗ್ರಾಮ್ನಷ್ಟು. ಆಮೇಲೆ ಒಂದು ಕಾಲು ಪೀಸ್ನಷ್ಟು ಬೆಲ್ ಪೆಪ್ಪರ್ ಯೆಲ್ಲೋ ಕಲರ್ದು ಅದು ಒಂದು ತೊಗೊಂಡಿದ್ದೀನಿ. ಮತ್ತು ರೆಡ್ ಇದು ಒಂದು ಸ್ವಲ್ಪ, ಎರಡೂ ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಅಥವಾ ಕಮ್ಮಿ ಕ್ವಾಂಟಿಟಿ ಮಾಡ್ಕೊಳ್ಬೋದು. ಸೊ ಈಗ ಇದಿಷ್ಟು ಹಾಕ್ಕೊಳ್ಳೋಣ. ಆಮೇಲೆ ಒಂದು ಕಪ್ನಷ್ಟು ಬ್ರೊಕೊಲಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ತೊಳೆದು ಆನಂತರ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಇದು ಒಂದು ಒಂದು ಕಪ್ನಷ್ಟಿದೆ. ಸೊ ಇದೆಲ್ಲದನ್ನು ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಟೈಮ್ ಇಲ್ಲ ಅಥವಾ ಎಲ್ಲೋ ಹೊರಗಡೆ ಹೋಗಿರ್ತೀರಾ, ಬಂದು ಅಡುಗೆ ಮಾಡ್ಕೊಳಕ್ಕೆ ಕಷ್ಟ ಆಗತ್ತೆ ನೋಡಿ. ಸೊ ಅಂಥ ಟೈಮ್ನಲ್ಲಿ ನೀವೇನು ಮಾಡ್ಬೋದು ಅಂದರೆ, ನಿಮ್ಗೆ ಟೈಮ್ ಇದ್ದಾಗಲೇ ಈ ಥರ ಪ್ರಿಪೇರ್ ಮಾಡಿಬಿಟ್ಟು ನೀವು ಫ್ರಿಜ್ನಲ್ಲಿ ಎತ್ತಿಟ್ಕೊಳ್ಳಿ. ಸೊ ನೀವು ಯಾವಾಗ ಹೊರಗಡೆಯಿಂದ ಬರ್ತೀರೋ, ಊಟ ಮಾಡ್ಬೇಕಂತ ಅನ್ಸುತ್ತೆ ನೋಡಿ, ಆ ಟೈಮ್ನಲ್ಲಿ ತೆಗೆದ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಗೋಯ್ತು, ನಿಮಗೆ ನೈಟ್ ಡಿನ್ನರ್ ಕೂಡ ರೆಡಿ ಆಗತ್ತೆ ಅಲ್ವಾ? ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಗೊತ್ತಾ? ನಾವು ತುಂಬ ಟೈಮ್ ಸ್ಪೆಂಡ್ ಮಾಡ್ತೀವಿ ಕಿಚನಲ್ಲಿ, ಅದು ಮಾಡ್ಬೇಕು ಇದು ಮಾಡ್ಬೇಕು ನೈಟ್ ಟೈಮ್ ಅಂತ. ಬಟ್ ನಾವೇನಂದ್ರೆ ನೈಟ್ ಟೈಮ್ ಹೆವಿಯಾಗಿ food ತೊಗೊಂಡ್ರೆ ಅದು ಡೈಜೆಸ್ಟ್ ಮಾಡ್ಕೊಳ್ಳಿಕ್ಕೆ ಟೈಮ್ ತುಂಬ ಬೇಕಾಗತ್ತೆ. ಆದಷ್ಟು ಈ ಥರ ಲೈಟ್ ವೆಯ್ಟ್ ಆಗಿರೋದನ್ನು ತೊಗೊಂಡ್ರೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ.
ಏನು ಎಕ್ಸ್ಟ್ರಾ ನೀರೇನೂ ಹಾಕೋ ಅಗತ್ಯ ಇಲ್ಲ ಇದಕ್ಕೆ.
ಫ್ರೆಂಡ್ಸ್, ಇದು ಒಂದು ನಿಮಿಷ ಹೀಗೆ ಫ್ರೈ ಆಗಬೇಕು. ಅಷ್ಟರಲ್ಲಿ ನಾವು ಇದಕ್ಕೆ ಡ್ರೆಸ್ಸಿಂಗನ್ನು ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಒಂದು ಬೌಲಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಒಲಿವ್ ಆಯಿಲ್ ಹಾಕ್ಕೊಳ್ಳೋಣ. ಒಂದು ಅರ್ಧ ಟೀ ಸ್ಪೂನಷ್ಟು ಬಿಳಿ ಎಳ್ಳು, ಒಂದು ಕಾಲು ಚಮಚದಷ್ಟು ಜೀರಿಗೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಇದು ಒರಿಗ್ಯಾನೋ, ನಾನು ಇದ್ರ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಈ ಸ್ಯಾಲೆಡ್ಗಳಿಗೆ ಈ ಥರ ಹರ್ಬ್ಸ್ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಕೊಡುತ್ತೆ, ಹಾಗೆ ಹೆಲ್ತ್ಗೂ ತುಂಬ ಒಳ್ಳೆಯದು. ಸೊ ಇದು ಸ್ವಲ್ಪ ಟೇಸ್ಟ್ಗೋಸ್ಕರ ಹಾಕ್ತಾ ಇದ್ದೀನಿ, ಒಂದು ಕಾಲು ಚಮಚದಷ್ಟು. ಆಮೇಲೆ ಖಾರಕ್ಕಾಗಿ ಚಿಲ್ಲಿ ಫ್ಲೇಕ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಸೋಯಾ ಸಾಸ್, ಒಂದು ಕಾಲು ಟೀ ಸ್ಪೂನಷ್ಟು ವೆನೆಗರ್, ಒಂದು ಅರ್ಧ ಟೀ ಸ್ಪೂನಷ್ಟು ಜೇನುತುಪ್ಪ, ಒಂದು ಕಾಲು ಚಮಚಕ್ಕಿಂತ ಸ್ವಲ್ಪ ಕಮ್ಮಿ ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ಳೋಣ. ಆ್ಯಂಡ್ ಇನ್ನೊಂದು, ಇದ್ರ ಬಗ್ಗೆ ಕೂಡ ತುಂಬ ಜನರು ಕೇಳ್ತಿರ್ತಾರೆ ನನಗೆ. ಸೊ ಇದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಾನೇನಿಲ್ಲ ಅಂದರೂ ಮದುವೆ ಆದ ಹೊಸ್ತ್ರಲ್ಲಿ ತಗೊಂಡಿದ್ದೆ, ಆವಾಗ Recipes ಎಲ್ಲ ಮಾಡ್ತಾ ಇದ್ನಲ್ಲ ಅವಾಗ ತಗೊಂಡಿದ್ದು, ಇದುವರೆಗೂ ಯೂಸ್ ಮಾಡ್ತಾ ಇದ್ದೀನಿ. ಇದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಇನ್ನು ನಿಮಗೆ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂದರೆ ನೀವು ಒಂದು ಅರ್ಧ ಚಮಚದಷ್ಟು ಶೆಜ್ವಾನ್ ಚಟ್ನಿನ ಆ್ಯಡ್ ಮಾಡ್ಕೊಳ್ಳಿ. ಬಟ್ ನಾನು ಇದಿಷ್ಟರಲ್ಲೇ ಮಾಡ್ತಾ ಇದ್ದೀನಿ. ಈಗ ಇದೆಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ಥರ ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ಡ್ರೆಸ್ಸಿಂಗ್ ಕೂಡ ರೆಡಿಯಾಗಿದೆ. ಇದನ್ನು ನಾವು ಈ ತರಕಾರಿಗಳಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಸ್ಟೇರ್ ಮಾಡ್ಕೊಳ್ಬೇಕು. ಆ್ಯಂಡ್ ನಾನು ಇದಕ್ಕೆ ಜಾಸ್ತಿ ಖಾರನೂ ಹಾಕಲ್ಲ, ಯಾಕೆಂದರೆ ತುಂಬ ಸ್ಪೈಸಿಯಾಗಿತ್ತು ಅಂದರೆ ತಿನ್ಲಿಕ್ಕೆ ಅಷ್ಟಾಗಿ ಇಷ್ಟನೂ ಆಗಲ್ಲ. ಏನು ಸ್ವಲ್ಪ ಸಪ್ಪೆ ಸಪ್ಪೆ ಇದ್ರೇ ಚೆನ್ನಾಗಿರುತ್ತೆ ಸ್ಯಾಲೆಡ್ ಬಂದ್ಬಿಟ್ಟು. ನಿಮ್ಮ ಟೇಸ್ಟ್ಗೆ ಹೇಗೆ ಬೇಕೋ ನೀವು ಆ ರೀತಿಯಾಗಿ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಈಗ ಈ ಸ್ಟೀರ್ ಫ್ರೈ ರೆಡಿ ಆಗಿದೆ. ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ತರಕಾರಿನ ತೀರಾ ಮೆತ್ತಗೂ ಬೇಯಿಸಬಾರ್ದು, ಒಂದು seventy five to eighty percent ಒಳಗಡೆನೇ ಇರಬೇಕು. ತೀರಾ ಮೆತ್ತಗೆ ಕುಕ್ ಆಯಿತು ಅಂದರೆ ಅದು ಸ್ಯಾಲೆಡ್ ರೀತಿಯಾಗಿರೋದಿಲ್ಲ, ಪಲ್ಯ ಆಗೋಗ್ಬಿಡುತ್ತೆ. ಸೊ ಈಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀವಿ, ಸರ್ವ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ನಿಮಗೆ ಪನ್ನೀರ್ ಬೇಡ ಅಂದ್ಕೊಂಡ್ರೆ ನೀವು ಸೋಯಾ ಚಂಕ್ಸ್ನ ಕೂಡ ಯೂಸ್ ಮಾಡ್ಬೋದು, ಅಥವಾ ನೀವು ಚಿಕನ್ ಬೇಕು ಅಂದರೂ ಕೂಡ ಆ್ಯಡ್ ಮಾಡ್ಕೋಬೋದು.
ಫ್ರೆಂಡ್ಸ್, ಇದು ನನಗೆ ರಾಜುಗೆ ಇಬ್ಬರಿಗೂ ಆಗೋಷ್ಟು ಮಾಡಿದ್ದೀನಿ. ಒಂದು ವೇಳೆ ನೀವು ಮಾತ್ರ ಪನ್ನೀರ್ ಇಲ್ಲ ಅಥವಾ ನಿಮಗೆ ಕೆಲವರಿಗೆ ಪನ್ನೀರ್ ಇಷ್ಟ ಆಗಲ್ಲ, ಸೊ ಅಂಥವ್ರು ಏನು ಮಾಡ್ಬೋದು ಅಂದರೆ ಈ ಸ್ಟೀರ್ ಫ್ರೈ ಜೊತೆಗೆ ಚಿಕನ್ ಅಥವಾ ಫಿಶ್ ಫ್ರೈನ ಸರ್ವ್ ಮಾಡ್ಬೋದು. ನಮಗೆ ಕಾರ್ಬ್ಸು ಇದರಲ್ಲಿರುತ್ತೆ, ಫೈಬರ್ ಇರುತ್ತೆ. ಸೊ ಪ್ರೋಟೀನ್ ಅಂತೂ ನೀವು ಬೇರೆ ಏನು ಬೇಕಾದರೂ ತಗೋಬೋದು. ಸ್ವಲ್ಪ ಮೇಲೆ ಹುರಿದಿರೋಂಥ ಎಳ್ಳು ಹಾಕ್ತಾ ಇದ್ದೀನಿ.
ಈ ಸ್ಯಾಲೆಡ್ ಮಾಡೋದು ತುಂಬಾ ಈಸಿ ಆಗಿರುತ್ತೆ. ಈಗ ನೋಡಿ, ಸ್ಯಾಲೆಡ್ ರೆಡಿಯಾಗಿದೆ.
ಫ್ರೆಂಡ್ಸ್, ಇವಾಗ ಟೇಸ್ಟ್ ಮಾಡೋಣ. ಸೊ ನಾನು ಇದಿಷ್ಟು ಜಸ್ಟ್ ಫೋಟೋಗೋಸ್ಕರ ಹಾಕಿಟ್ಕೊಂಡಿದ್ದೀನಿ, ಆಮೇಲೆ ತೆಗೆದುಬಿಡ್ತೀನಿ. ನನ್ನ ಫೇವ್ರೇಟ್ ಪನ್ನೀರ್ ಇದು ಸಾಫ್ಟಾಗಿ ಸಖತ್ತಾಗಿರುತ್ತೆ. ನೀವು ಪನ್ನೀರ್ ಬದಲಾಗಿ ತೋಫುನ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಎಲ್ಲವುದು ಸ್ವಲ್ಪನೇ ಕುಕ್ ಆಗಿರಬೇಕು.
ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಆ್ಯಂಡ್ ಇನ್ನು ಕೇಳ್ಬೋದು, ಇದಿಷ್ಟು ತಿಂದರೆ ಹೊಟ್ಟೆ ತುಂಬತ್ತಾ, ಅದಿಷ್ಟಲ್ಲ ಇದರಲ್ಲಿ ಅರ್ಧ ತಿಂದರೆ ಹೊಟ್ಟೆ ತುಂಬತ್ತಾ ಅಂತ. ನಾನು ಹಾಗೆ ಅಂದ್ಕೊಂಡಿದ್ದೆ, ಇದೇನಿದು ತರಕಾರಿ ತಿಂದರೆ ಹೊಟ್ಟೆ ತುಂಬತ್ತಾ ಅಂತ. ಡೆಫಿನೆಟ್ಲಿ ಹೊಟ್ಟೆ ತುಂಬತ್ತೆ, ಜೊತೆಗೆ ನಿಮಗೆ ಡೈಜೆಸ್ಟ್ ಕೂಡ ಈಸಿಯಾಗಿ ಆಗತ್ತೆ. ಓಕೆನಾ? ನಾನು ಇದನ್ನು ಅರೌಂಡ್ ಒಂದು ಸೆವೆನ್ ಸೆವೆನ್ ತರ್ಟಿ ಟೈಮ್ನಲ್ಲಿ ಊಟ ಮಾಡಿಬಿಟ್ಟು ಒಂದು ಟೆನ್ ಥರ್ಟಿಗೆಲ್ಲ ಮಲ್ಕೊಂಡ್ಬಿಡ್ತೀನಿ. ಸೊ ನೋಡಿದ್ರಲ್ವ, ಈಸಿಯಾಗಿ ಒಂದು ಹೈ ಪ್ರೋಟೀನ್ ಸ್ಟೇರ್ ಫ್ರೈನ ಹೇಗೆ ಮಾಡ್ಬೋದು ಅಂತ. ಆ್ಯಂಡ್ ನಿಮ್ಗೆ ಇದೇ ರೀತಿಯಾಗಿ ಇನ್ನೂ ಬೇರೆ ಬೇರೆ ಸ್ಯಾಲಡ್ಗಳೆಲ್ಲ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಏನೆಲ್ಲ ಪ್ರಿಪೇರ್ ಮಾಡ್ತೀನೋ ಅದನ್ನೆಲ್ಲದನ್ನು ಶೇರ್ ಮಾಡ್ತೀನಿ. ಹಾಗೆ ತುಂಬ ಜನರು food ಚಾರ್ಟನ್ನು ಶೇರ್ ಮಾಡಿ ಅಂತ ಕೇಳ್ತಾಯಿದ್ರು. ಸೊ ಇವತ್ತು ಹೋಗಿ ಕುತ್ಕೊಂಡು ಪ್ರಿಪೇರ್ ಮಾಡಬೇಕು, ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಸೊ ಇವತ್ತಿನ food ವ್ಲಾಗ್ನಲ್ಲಿ ಈ ಈಸಿ ಆಗಿರುವಂತಹ weight loss high protein stir fry ಹೇಗೆ ಮಾಡೋದು ಅಂತ ನೋಡಿದ್ರಲ್ವ. ನಿಮಗೆ ಈ Recipe ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.